Hello guys, Saanu Maahi ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಈವ್ನಿಂಗ್ದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಅಂತೂ ತುಂಬ ಮಳೆ. ನಿಮ್ಮ ಕಡೆ ಯಾವ ಯಾವ ಥರ ಇದೆ ಅಂತ ಕಾಮೆಂಟ್ ಮಾಡಿ ನನಗೆ.
ಇವಾಗ ಈರುಳ್ಳಿ ಬಜ್ಜಿ ಮಾಡೋಣ ಅಂತ, ಈವ್ನಿಂಗ್ ಹೆಂಗೋ ಮಳೆ ಬರ್ತಾ ಇತ್ತಲ್ಲ, ಸೊ ಬಜ್ಜಿ ಮಾಡೋಣ ಅಂತ ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ.
ಗೈಸ್, ನಮ್ಮ ಮನೆಯವ್ರು ಹೋಗಿ ಹಾಲು ತರೋ ನೆಪದಲ್ಲಿ ಹೋಗಿ ಐಸ್ ಕ್ರೀಮ್ ತಂದಿದ್ದಾರೆ ನೋಡಿ. ಮಳೆ ಬರ್ತಾ ಇದೆ, ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಐಸ್ ಕ್ರೀಮ್ ತಿಂದು
ಐಸ್ ಕ್ರೀಮ್ ಎಲ್ಲ ತಿಂದಾದಮೇಲೆ ಆನಿಯನ್ ಕಟ್ ಮಾಡ್ತಾ ಇದ್ದೀನಿ. ಆನಿಯನ್ ತೆಳ್ಳಗೆ ಕಟ್ ಮಾಡಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಅದರ ಫ್ಲೇವರ್ ಚೆನ್ನಾಗಿ ಬಿಡುತ್ತೆ ಅಂತ.
ನೋಡಿ ಗಾಯ್ಸ್, ಲಕ್ಷ ಲಕ್ಷ ಕೊಟ್ಟು ಮದುವೆ ಮಾಡಿದ ಗಂಡನೇ ಅಳ್ಸೋಕೆ ಹಿಂದೆ ಮುಂದೆ ನೋಡುವಾಗ 30 ರೂಪಾಯಿ ಕೆಜಿ, 40 ರೂಪಾಯಿ ಕೆಜಿ ಈರುಳ್ಳಿ ಒಂದೇ ಸೆಕೆಂಡಲ್ಲಿ ಯಾವ ಥರ ಅಳಿಸ್ತಾ ಇದೆ ನೋಡಿ. ನಮ್ಮ ಮನೇಲಿ ಹೊಡೆದ್ಬಿಟ್ರು. ಸುಮ್ಮನೆ ಅದಿದ್ದು, ಯಾರು ಹೊಡೆದಿಲ್ಲ. ಈರುಳ್ಳಿ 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 ಹೊಡೆದಿದ್ದು. ಯಾರ್ಯಾರ ಮನೇಲಿ ಈ ಥರ ಇದೆ ಎಲ್ಲರೂ ಹೇಳಿ. ನನ್ನ ಗಂಡ ನೋಡಿ ಎಲ್ಲ ಅಲ್ಲಿ ಹೋಗಿ ಆರಾಮಾಗಿದೆ. ನಾನು ಈರುಳ್ಳಿ ಕುಯ್ತಾ ಇದ್ದೀನಿ ನೋಡಿ. ಇಲ್ಲೇ ನಮ್ಮ ಮನೆಯವ್ರು ನಿಂತ್ಕೊಂಡು ಗುರಾಯಿಸ್ತಾ ಇದ್ದಾರೆ, ಇವಾಗೇನು ಕೊಟ್ಬಿಡ್ತೀನಿ ಅನ್ನೋದಲ್ಲ. ಸುಮ್ಮನೆ ಹೇಳಿದ್ದು, ಅವರೇನು ಹೊಡೆಯಲ್ಲ, ಸುಮ್ಮನೆ ಅಂದಿದ್ದು ನಾನು. ಅವರು ಕಣ್ಣಲ್ಲಿ ಇಷ್ಟಿಷ್ಟಪ್ಪ ಮಾಡಿ ಗುರಾಯಿಸ್ಕೊಂಡು ಏನು ಅಂತಿದ್ದಾಳೆ ಇವಳು ಅಂತ ಕೇಳ್ಕೊಳಕ್ ಬಂದಿದ್ದಾರೆ. ಆಮೇಲೆ ನೀವು ಅನ್ಕೋಬೋದು, ಏನಪ್ಪ ಇವಳು ಇಷ್ಟು ದಪ್ಪ ಇದು ಹುಡಿ ಎಲ್ಲ ಹಾಕ್ಕೊಂಡು ಮನೇಲಿದ್ದಾಳೆ ಅಂತ. ಇವಾಗ ಚಳಿ ಅಲ್ವಾ, ಚಳಿಗಾಗಿ ತುಂಬ ಕೇರ್ಫುಲ್ ಆಗಿರ್ಬೇಕು ನಾವಂತೂ. ಸೊ ನೀವು ತುಂಬ ಕೇರ್ಫುಲ್ ಆಗಿರಿ ಈ ಚಳಿಗಾಲ ಟೈಮಲ್ಲಿ ಅಂತ ಹೇಳ್ತಾ ಇದ್ದೀನಿ.
ಈರುಳ್ಳಿ ಕಟ್ ಮಾಡ್ತಾ ಕಟ್ ಮಾಡ್ತಾ ನಾನೇ ಕೈ ಕಟ್ ಮಾಡಿಕೊಂಡೆ. ಸೊ ಬಿಡು, ನಾನೇ ಕಟ್ ಮಾಡಿಕೊಡ್ತೀನಿ ನಿಮಗೆ ಅಂತ ಹೇಳಿ ನಮ್ಮ ಮನೆಯವ್ರು ಕಟ್ ಮಾಡ್ತಾ ಇದ್ದಾರೆ ನೋಡಿ. ಚೂರು ಹೆಲ್ಪಿಂಗ್ ನೇಚರ್ ಇದೆ ನಮ್ಮ ಹಸ್ಬೆಂಡ್ಗೆ.
ಪೂಜೆ ಎಲ್ಲ ಮಾಡ್ಕೊಂಡು ಬಂದು ಇವಾಗ ವ್ಲಾಗ್ ಇನ್ನೊಂದು ಸತಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಈರುಳ್ಳಿ ಬಜ್ಜಿಗೆ ಏನೇನು ಹಾಕ್ತೀನಿ ಅಥವಾ ನೀರುಳ್ಳಿ ಬಜ್ಜಿ, ನೀರುಳ್ಳಿ ಬಜ್ಜಿ ಅಂದರೆ it's called Mangalorean word ನೀರುಳ್ಳಿ ಬಜ್ಜಿ. ನೀರುಳ್ಳಿ ಬಜ್ಜಿ ಯಾವ ಥರ ಮಾಡ್ತೀನಿ ಬನ್ನಿ.
ಎಲ್ರಿಗೂ ಈರುಳ್ಳಿ ಬಜ್ಜಿ ಮಾಡೋಕ್ಕೆ ಗೊತ್ತು, ನಾನೇನು ಹೊಸ್ದಾಗಿ ಮಾಡ್ತಾಯಿಲ್ಲ. ಬಟ್ ನಾನು ಯಾವ ವೇಯಲ್ಲಿ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಏನು ಇದು ಓಮಕಾಳು, ಓಮಕಾಳನ್ನ ಈ ಥರ ರಬ್ ಮಾಡಿಬಿಟ್ಟು ಹಾಕಿ, ಪಾಮಲ್ಲಿ ರಬ್ ಮಾಡಿಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಹಂಗೆ ಚಿಲ್ಲಿ, ಹಳದಿ, ಸ್ವಲ್ಪ ಗರಂ ಮಸಾಲ, ಚಿಟಿಕೆ ಗರಂ ಮಸಾಲ ಹಾಕಿ ನೀರೇನು ಆ್ಯಡ್ ಮಾಡಬಾರ್ದು, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅರ್ಧ ಕಪ್ಪಲ್ಲಿ ಇನ್ನು, ಸಾರಿ, ಒಂದು ಕಪ್ಪಲ್ಲಿ ಇನ್ನು ಕಾಲು ಕಪ್ಪು ಉಳಿದಿತ್ತು. ಸೊ ನೋಡಿ, ಇವಾಗ ಬಜ್ಜಿ ಹಾಕ್ತಾಯಿದ್ದೀವಿ. ನಾನಿಲ್ಲಿ ಕಬ್ಬಣದ ಕಡಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ಹೀಟ್ ಆದಮೇಲೆ ಆಯಿಲಲ್ಲೆಲ್ಲ ಹೊಗೆ ಆಡುತ್ತಲ್ಲ, ಆವಾಗ ನಾನು ಬಜ್ಜಿ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಈ ಥರ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ ಅಂತ ಹೇಳ್ಬೋದು. ಇವಾಗ ದಾಲ್ ಫ್ರೈ ರೆಸಿಪಿ ನೋಡ್ಕೊಳ್ಳೋಣ ಬನ್ನಿ, ನಾನು ಯಾವ ಥರ ಮಾಡ್ತೀನಿ ಅಂತ. ಇದಕ್ಕೆ 3 ಥರದ ಬೇಳೆ ಬೇಕಾಗುತ್ತೆ: ಹೆಸರು ಬೇಳೆ, ಮೈಸೂರು ಬೇಳೆ, ತೊಗರಿಬೇಳೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು 5 ಮಿನಿಟ್ಸ್ ಅಷ್ಟು ನೆನೆಸಾಕಬೇಕು. ಈ 5 ಮಿನಿಟ್ಸ್ ಆದಮೇಲೆ ಒಂದು ಕುಕ್ಕರಿಗೆ ತೊಗೊಂಡು ಕುಕ್ಕರಿಗೆ ಹಾಕಿಬಿಟ್ಟು ಅದಕ್ಕೆ 2 ಕಪ್ಸ್ ಆಫ್ ನೀರು ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಒಂದು ಟೊಮೆಟೊ ಕಟ್ ಮಾಡಿ ಹಾಕಬೇಕು. ಅರಿಶಿನ ಸ್ವಲ್ಪ ಹಾಕಬೇಕು. ಆಮೇಲೆ ಅದಕ್ಕೆ ಕಟ್ ಮಾಡಿರೋ ಟೊಮೆಟೊ ಹಾಕಿ ಮುಚ್ಚಳ ಮುಚ್ಚಿ.
ಹಲೋ ಗಾಯ್ಸ್, welcome back. ಆಯಿತು, ಈರುಳ್ಳಿ ಬಜ್ಜಿ ಎಲ್ಲ ತಿಂದು ಇವಾಗ ನೈಟ್ ಕುಕ್ಕಿಂಗ್ಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಏನು ಮಾಡೋಣ ಅಂದರೆ ಸಿಂಪಲ್ಲಾಗಿ ಸ್ಪೆಷಲಾಗಿ ಮಾಡ್ತಾ ಇದ್ದೀನಿ. ಏನು ಅಂದರೆ dal fry with jeera rice. So ಇವಾಗ ಒಂದು ಕಡೆಯಿಂದ ರೆಸಿಪಿ ಶೂಟ್ ಮಾಡ್ತಾ ಇದ್ದೀನಿ, ಒಂದು ಕಡೆಯಿಂದ ವ್ಲಾಗ್ ಶೂಟ್ ಮಾಡ್ತಾ ಇದ್ದೀನಿ.
ಇವಾಗ ದಾಲ್ ಫ್ರೈಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಳ್ಳೋಣ. ಬೇಯಿಸಿ ಇಟ್ಕೊಂಡಿರೋ ದಾಲ್, 3 ಥರ ದಾಲ್ 4 ವಿಷಿಲ್ ಹೊಡೆದಿರಬೇಕು, ಚೆನ್ನಾಗಿ ಮಸ್ತಿರ್ಬೇಕು. ಅದನ್ನ ನೋಡಿ, ಈ ಥರ ಚೆನ್ನಾಗಿ ಮಸ್ತಿರಬೇಕು. ಹಾಗೆ ಇದಕ್ಕೆ ಆನಿಯನ್ ತೊಗೊಳ್ಳಿ, ಒಂದು ಮೀಡಿಯಮ್ ಸೈಜಿದು 2 ಆನಿಯನ್ ತೊಗೊಳ್ಳಿ, 5 ಎಸಳು ಬೆಳ್ಳುಳ್ಳಿ ತೊಗೊಳ್ಳಿ, 3 ಮೆಣಸಿನ್ಕಾಯಿ ತೊಗೊಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟ ಇದ್ದರೆ ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ, ಇಲ್ಲಾಂದರೆ ಡ್ರೈ ಚಿಲ್ಲಿ ತೊಗೊಳ್ಳಿ. ಆಮೇಲೆ ಒಗ್ಗರಣೆಗೆ ಹಿಂಗು, ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಎಣ್ಣೆ. ಒಂದು ಪ್ಯಾನಿಗೆ ಎಣ್ಣೆ ಇಟ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಚಟಪಟ ಅಂತ ಹೇಳ್ಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅರ್ಧಂಬರ್ಧ ಹಾಕಿದರೆ ಫ್ಲೇವರ್ ಬಿಡಲ್ಲ. ಸೊ ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಹೊಗೆ ಹೋಗ್ತಾ ಇದೆಯಲ್ಲ, ಆ ಥರ ಆಗಿ. ಅದಕ್ಕೆ ನಾವಿವಾಗ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಆ್ಯಡ್ ಮಾಡ್ತಾಯಿದ್ದೀವಿ. ಹಿಂಗೆ ಆ್ಯಡ್ ಮಾಡಿದ ಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಬೇಕು ಅಂದರೆ ಕರಿಬೇವು ಸೊಪ್ಪು ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಯಾವ ಥರ ಅಂದರೆ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಬೇಳೆ ಬೇಯಿಸ್ಕೊಂಡಿದ್ದೀವಲ್ಲ, ಚೆನ್ನಾಗಿ ಮಸ್ಕೊಂಡಿರೋ ಬೇಳೆನ ಆ್ಯಡ್ ಮಾಡಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆದಮೇಲೆ ನಿಮ್ಗೇನಾದ್ರು ಮಸಾಲ ಬೇಕಂದ್ರೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಮಸಾಲ ಸ್ವಲ್ಪ ಗರಂ ಮಸಾಲ ಒಂದು ಹಾಫ್ ಸ್ಪೂನ್ ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ, ತುಂಬ ದಪ್ಪ ಆಗಿಬಿಟ್ಟಿತ್ತು. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇದಕ್ಕೆ ಚೆನ್ನಾಗಿ ಕುದಿಸ್ಬಿಟ್ಟು ದಾಲ್ ಫ್ರೈನ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿದರೆ ಆಯಿತು, ನಮ್ಮ ದಾಲ್ ಫ್ರೈ ರೆಡಿ. ಹಾಗೆ ಈ ಕಡೆಯಿಂದ ಜೀರಾ ರೈಸ್ ಮಾಡೋಣ ಅಂತ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಜೀರಾ ರೈಸ್ಗೆ ಏನೇನು ಬೇಕು ಅಂದರೆ ಜೀರಾ, ಜೀರಿಗೆ, ಮೆಣಸಿನ್ಕಾಯಿ, ಎಣ್ಣೆ, ಆಮೇಲೆ ಸ್ವಲ್ಪ ಉಪ್ಪು, ಇಷ್ಟೇ ಬೇಕಾಗಿರೋದು. ಒಂದು ಕುಕ್ಕರ್ನ ಗ್ಯಾಸಲ್ಲಿಟ್ಟು ಆಯಿಲ್ ಹಾಕಿ, ಆಯಿಲ್ ಹೀಟ್ ಆದಮೇಲೆ ಜೀರಾ ಹಾಕಿ, ಇದಕ್ಕೆ ಏನು ಮೆಣಸಿನ್ಕಾಯಿ ಕಟ್ ಬೇಕಾದ್ರೂ ಮಾಡ್ಬೋದು, ನೀವು ಹಂಗೆ ಸ್ಪ್ಲಿಟ್ ಬೇಕಾದ್ರೂ ಮಾಡ್ಕೊಂಡು ಹಾಕ್ಬೋದು. ಹಾಗೆ ಇದಕ್ಕೆ ಏನು ರೈಸ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ವಲ್ಲ, ರೈಸ್ನ ತೊಳೆದಿಟ್ಕೊಂಡಿದ್ವಿ ಒಂದು 5 ಮಿನಿಟ್ಸ್. ಆಮೇಲೆ ಅದರಲ್ಲಿರೋ ನೀರೆಲ್ಲ ಸೋಸ್ಬಿಟ್ಟು ಚೆನ್ನಾಗಿ ಅಕ್ಕಿ ಅಕ್ಕಿನೇ ಇಡಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ, ನಾವೇನು ಚೆನ್ನಾಗಿ ತೊಳೆದಿರೋ ಅಕ್ಕಿ ಇತ್ತಲ್ಲ ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದರೆ ಉದುರು ಉದುರಾಗಿ ಬರುತ್ತೆ ಅಂತ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನೋಡಿ, ಫ್ರೈ ಆಗುವಾಗ ಗೊತ್ತಾಗುತ್ತಲ್ಲ ರೈಸ್ ಯಾವ್ದು ಫ್ರೈ ಆಗ್ತಾಯಿದ್ರೆ, ನೋಡಿ ಬಿಳಿ ಬಿಳಿ ಆಗ್ತಾಯಿದೆ. ಆ ಥರ ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡು ಚೆನ್ನಾಗಿ ಜೀರಾ ಅದು ಇದು ಇದರ ಫ್ಲೇವರೆಲ್ಲ ರೈಸಲ್ಲಿ ಹೋಗುತ್ತಲ್ವ. ಸೊ ಹೋದ್ಮೇಲೆ ಇದಕ್ಕೆ ನಾವು ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು, ಇಲ್ಲ 1.75 ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ಸ್ವಲ್ಪ ಕುದಿಬೇಕು. ಇಲ್ಲ ನಿಮಗೆ ನೀರು ಆ್ಯಡ್ ಮಾಡ್ಕೊಳ್ಬೇಕು, ಇಲ್ಲ ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ನೀರು ಆ್ಯಡ್ ಮಾಡ್ಕೊಳ್ಳಿ ಇನ್ನೊಂದು ಸತಿ. ಆಮೇಲೆ ಇದಕ್ಕೆ ಸಾಲ್ಟೆಲ್ಲ ಆ್ಯಡ್ ಮಾಡ್ತೀವಲ್ಲ, ಇದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದರೆ ಆಯಿತು.
ರೆಸಿಪಿ ಎಲ್ಲ ಶೂಟ್ ಆಯಿತು, ಇನ್ನೇನು ವ್ಲಾಗಲ್ಲಿ ಬರುತ್ತೆ. ಪ್ಲೀಸ್ ಹೋಗಿ ಚೆಕ್ ಮಾಡಿ. ಆಮೇಲೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನಂತೂ ಮರೀಲೇಬೇಡಿ. ಆಮೇಲೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ರೆಸಿಪಿ ಇಷ್ಟ ಎಲ್ಲ ಆದಮೇಲೆ ಪಾತ್ರೆ ಇಷ್ಟ ಆಗಲೇಬೇಕಲ್ವ. ಸೊ ಪಾತ್ರೆ ತೊಳೆದು ಆಮೇಲೆ ಸಿಗ್ತೀನಿ, ಯಾವ ಥರ ನಾನು ಸರ್ವ್ ಮಾಡ್ತೀನಿ ಅಂತ ಆಮೇಲೆ ವ್ಲಾಗಲ್ಲಿ ತೋರಿಸ್ತೀನಿ. ಬಾಯ್.
ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಅನ್ನದ ಮೇಲೆ ರೈಸ್ ಜೊತೆ ಆಮೇಲೆ ಪಿಕ್ಕಲ್ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೆಕ್ಸ್ಟ್ ಡೇ ಈವ್ನಿಂಗ್ ಅಂದರೆ ಸಾರಿ ಮಧ್ಯಾಹ್ನದಿಂದ 3 ಗಂಟೆ ಆಮೇಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು, ನನ್ನ ಫ್ರೆಂಡು ರಾಧಕ್ಕ, ಆಮೇಲೆ ಅವ್ರ ಮಗ ಮೋನೀಶ, ಆಮೇಲೆ ಗೋಲು, ಇಷ್ಟು ಜನ ಪಾರ್ಕ್ ಹತ್ರ ಹೋಗಿದ್ವಿ. ಸ್ವಲ್ಪ ಮಕ್ಕಳಿಗೂ ಚೇಂಜಸ್ ಇರತ್ತಲ್ವ, ಹಾಗೆ ಆರ್ನವ್ಗೂ ಸ್ವಲ್ಪ ರಜೆ ಇತ್ತು. ಸೊ ಹಾಗಾಗಿ ಅವ್ರಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ಬಾಲ್ ತೊಗೊಂಡು ಬಂದಿದ್ವಿ. ಅಂದರೆ ಮಿನಿ ಪಿಕ್ನಿಕ್ ಥರ ಬಂದಿದ್ವಿ. ಬಾಟಲ್ಸಲ್ಲಿ ನೀರು ತುಂಬಿಕೊಂಡು, ಬಿಸ್ಕೆಟ್ಸ್, ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದು ಇಲ್ಲಿ ಮಕ್ಕಳನ್ನ ಆಟಾಡ್ತಾ ತಿಂತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಕ್ಯೂಟಾಗಿ ಸ್ಮೈಲ್ ಕೊಟ್ಕೊಂಡು ಬರ್ತಾನೆ ನೋಡಿ. ನಮ್ಮವನಂತೂ ತೀಟೆ ಬಿಡಲ್ಲ, ನಿಮ್ಗೆ ಗೊತ್ತಿರೋ ವಿಷಯನೇ, ನೋಡ್ತಾ ಇರ್ತೀರ ವ್ಲಾಗಲ್ಲಿ ಅಲ್ವಾ. ಸೊ ಹಾಗಾಗಿ ನೋಡಿ ಎಷ್ಟು ತೀಟೆ ಮಾಡ್ತಾಯಿದ್ದಾರೆ ಅಂದರೆ. ನಮ್ಮ ಮನೆಯವರ ಹತ್ರನೇ ಇರೋ ಪಾರ್ಕ್ ಇದು ನೋಡಿ. ರಾಧಕ್ಕ ಮತ್ತು ನನ್ನ ಮಗ ತುಂಬ ಚೆನ್ನಾಗಿ ಆಟಾಡ್ತಾ ಇದ್ದಾರೆ. ಅವನಿಗೇನೋ ಅಟ್ಯಾಚ್ಮೆಂಟ್ ಅವ್ರ ಹತ್ರ, ಸೊ ಅವ್ರ ಜೊತೆನೇ ಆಟಾಡ್ತಾನೆ, ಅವನ ಜೊತೆನೇ ಸ್ವಲ್ಪ ಇಷ್ಟಪಡ್ತಾನೆ ಅಂತ ಹೇಳ್ಬೋದು. ಇಲ್ಲಿ ಇವನು ನೋಡಿ ಎಷ್ಟು ಕ್ಯೂಟಾಗಿ ಅವ್ರ ಮಮ್ಮಿ ಮಾತು ಕೇಳ್ತಾ ಇದ್ದಾನೆ ಅಂತ. ಇವನು ಆ್ಯಕ್ಚುಲಿ ತುಂಬ ಸೈಲೆಂಟ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಇಂಥ ಮಕ್ಕಳು ಅಂದರೆ ತುಂಬ ಸೈಲೆಂಟ್ ಇರೋದ್ರಿಂದ ಇಂಥ ಒಂದು 10 ಮಕ್ಕಳು ಕೊಟ್ಟರು ನಾವು ಸಾಕೋಬೋದು, ಅಷ್ಟು ತುಂಬ ಸೈಲೆಂಟಾಗಿರ್ತಾನೆ. ಹಾಗೆ ಇಲ್ಲಿ ಪಾರ್ಕ್ ಹತ್ರ ನೆಲ್ಲಿಕಾಯಿ ಮರ ಇದೆ, ಸೊ ನೆಲ್ಲಿಕಾಯಿ ಕಿತ್ಕೊಟ್ರು ಅದೇ ತಿಂತಾ ಇದ್ದೀವಿ ನೋಡಿ.
ಹೇಗಿದೆ ನೋಡಿ. ಪರವಾಗಿಲ್ಲ.
ಇಲ್ಲಿ ಭೀಮೇಶ್ವರ ದೇವಸ್ಥಾನನೇ ಇರೋದ್ರಿಂದ ಸೊ ಇಲ್ಲಿ ನೋಡಿ ತುಂಬ ಚೆನ್ನಾಗಿದೆ park, neat and clean, full greenery ಆಗಿದೆ ನೋಡಿ. ಮರದಲ್ಲಿ ಎಷ್ಟು ಹಣ್ಣಾಗಿದೆ ಅಂತ.
ಹಾ, ಚೆನ್ನಾಗಿದೆ ನೋಡಿ ಗಾಯ್ಸ್, ಇಲ್ಲಿ ತಿಂತಾ ಇದ್ದಾರೆ.
ಈ ಮಕ್ಕಳು ನೆಲ್ಲಿಕಾಯಿ ಕೇಳ್ತಾ ಇದ್ರು ಮರದ ಹತ್ರ, ಸೊ ನಾವು ಹಂಗೆ ಅವ್ರ ಹತ್ರ ಕೇಳಿ ಒಂದು 4-5 ತೊಗೊಂಡ್ವಿ ನೋಡಿ. ನನ್ನ ಮಗ ತುಂಬ ತಿನ್ನು ಅಂತ ಕೊಡ್ತಾ ಇದ್ದಾನೆ, ಇಲ್ಲ ಬೇರೆ ಮಕ್ಳಿಗೆ ಹೊಡಿತಾನೆ, ಅದ್ಯಾಕೋ ಅವನಿಗೆ ಮಾತ್ರ ಹೊಡೆದಿಲ್ಲ.
ತಗೋ ಇಲ್ಲಿ. ವಾವ್, ಎರಡಾ? ವಾವ್, ನಂಗೆ ಒಂದು.